ಈ ಮುಸುಕುದಾರಿ ಚಿನ್ನಯ್ಯನ ಹಿನ್ನೆಲೆ ಏನ್ ಗೊತ್ತಾ? ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಗಳು ಹಾಗೆ ದಾಖಲೆ. ಈ ಮುಸುಕುದಾರಿ ಚಿನ್ನಯ್ಯನ ವೋಟರ್ ಐಡಿ ಲಭ್ಯವಾಗಿದೆ. ವೋಟರ್ ಐಡಿಯಲ್ಲಿ ಚಿನ್ನಯ್ಯನ ಸಂಪೂರ್ಣ ವಿವರ ಪತ್ತೆಯಾಗಿದೆ. ಚಿನ್ನಯ್ಯನ ಪತ್ನಿಯ ಹೆಸರು, ವಿವರ ಎಲ್ಲವೂ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇರೋದು ಈ ಚಿನ್ನಯ್ಯನ ವೋಟರ್ ಐಡಿಯ ಡೀಟೇಲ್ಸ್. ಇದೊಂದು ದಾಖಲೆಯನ್ನ ಹಿಡ್ಕೊಂಡೇನೆ ರಿಪಬ್ಲಿಕ್ ಕನ್ನಡ ಈತನ ಜಾಡನ್ನ ಪತ್ತೆ ಹಚ್ಚಲಿಕ್ಕೆ ಪ್ರಾರಂಭ ಮಾಡ್ತು. ಈತನ ಗ್ರಾಮ, ಆ ಗ್ರಾಮದಲ್ಲಿ ಇರುವಂತಹ ಪರಿಸ್ಥಿತಿ, ಇದೆಲ್ಲದರ ವಿವರವನ್ನ ಪಡೆದುಕೊಂಡು ರಿಪಬ್ಲಿಕ್ ಕನ್ನಡ ನಿಮ್ಮ ಮುಂದೆ ಇಟ್ಟಿದೆ. ಚಿನ್ನಯ್ಯ ಹಾಗೆ ಆತನ ಪತ್ನಿ ಇಬ್ಬರಿಗೆ ಸಂಬಂಧಪಟ್ಟ ದಾಖಲೆಯೂ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ಈತನ ಪತ್ನಿಯ ವೋಟರ್ ಐಡಿಯ ಡೀಟೇಲ್ಸ್ ಅನ್ನ ಪಡೆದುಕೊಂಡು ಆ ಅಡ್ರೆಸ್ ಹೋಗಿ ನಿಜವಾಗ್ಲೂ ಚಿನ್ನಯ್ಯನ ಅಸಲಿಯತೆ ಏನು ಅಂತ ಗಮನಿಸಿದಾಗ್ಲೇ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾದ ಮಾಹಿತಿ, ಈತ ಮತಾಂತರದ ದಂಧೆ ನಡೆಸ್ತಾ ಇದ್ದ, ಕೆಲವರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದ. ನೀವೇನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಈ ಚಿನ್ನಯ್ಯ ಇದ್ದ ಊರು ಚಿಕ್ಕರಸನಪಾಳ್ಯ. ಅಲ್ಲಿ ಬಹುತೇಕ 90% ಮನೆಗಳಲ್ಲಿರ್ತಕ್ಕಂಥ ಜನರನ್ನ ಮತಾಂತರ ಮಾಡಿ ಆಗಿದೆ. ಈತನ ಮನೆಯಲ್ಲಿ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟ ದೇವರ ಫೋಟೋಗಳ ಜೊತೆ ಜೊತೆಯಲ್ಲೇ ಯೇಸು ಕ್ರಿಸ್ತನ ಫೋಟೋ ಕೂಡ ಕಾಣಿಸ್ಕೊಂಡಿದೆ. ಇದರ ಬಗ್ಗೆ ನೇರ ನೇರವಾಗಿ ಚಿನ್ನಯ್ಯನ ಪತ್ನಿಯನ್ನ ಕೇಳಿದಾಗ ನಾವು ಮತಾಂತರ ಆಗೇ ಇಲ್ಲ ಅಂತ ಹೇಳಿ ಆಕೆ ಸುಳ್ಳು ಹೇಳೋ ಪ್ರಯತ್ನವನ್ನ ಮಾಡಿದ್ದಾಳೆ. ಈ ಮುಸುಕುದಾರಿ ಚಿನ್ನಯ್ಯನ ಹಿನ್ನೆಲೆ ಏನ್ ಗೊತ್ತಾ? ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಗಳು ಹಾಗೆ ದಾಖಲೆ. ಈ ಮುಸುಕುದಾರಿ ಚಿನ್ನಯ್ಯನ ವೋಟರ್ ಐಡಿ ಲಭ್ಯವಾಗಿದೆ. ವೋಟರ್ ಐಡಿಯಲ್ಲಿ ಚಿನ್ನಯ್ಯನ ಸಂಪೂರ್ಣ ವಿವರ ಪತ್ತೆಯಾಗಿದೆ. ಚಿನ್ನಯ್ಯನ ಪತ್ನಿಯ ಹೆಸರು, ವಿವರ ಎಲ್ಲವೂ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ.
ದೃಶ್ಯದಲ್ಲಿ ಗಮನಿಸ್ತಾ ಇರೋದು ಈ ಚಿನ್ನಯ್ಯನ ವೋಟರ್ ಐಡಿಯ ಡೀಟೇಲ್ಸ್. ಇದೊಂದು ದಾಖಲೆಯನ್ನ ಹಿಡ್ಕೊಂಡೇನೆ ರಿಪಬ್ಲಿಕ್ ಕನ್ನಡ ಈತನ ಜಾಡನ್ನ ಪತ್ತೆ ಹಚ್ಚಲಿಕ್ಕೆ ಪ್ರಾರಂಭ ಮಾಡ್ತು. ಈತನ ಗ್ರಾಮ, ಆ ಗ್ರಾಮದಲ್ಲಿ ಇರುವಂತಹ ಪರಿಸ್ಥಿತಿ, ಇದೆಲ್ಲದರ ವಿವರವನ್ನ ಪಡೆದುಕೊಂಡು ರಿಪಬ್ಲಿಕ್ ಕನ್ನಡ ನಿಮ್ಮ ಮುಂದೆ ಇಟ್ಟಿದೆ. ಚಿನ್ನಯ್ಯ ಹಾಗೆ ಆತನ ಪತ್ನಿ ಇಬ್ಬರಿಗೆ ಸಂಬಂಧಪಟ್ಟ ದಾಖಲೆಯೂ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ಈತನ ಪತ್ನಿಯ ವೋಟರ್ ಐಡಿಯ ಡೀಟೇಲ್ಸ್ ಅನ್ನ ಪಡೆದುಕೊಂಡು ಆ ಅಡ್ರೆಸ್ ಹೋಗಿ ನಿಜವಾಗ್ಲೂ ಚಿನ್ನಯ್ಯನ ಅಸಲಿಯತೆ ಏನು ಅಂತ ಗಮನಿಸಿದಾಗ್ಲೇ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾದ ಮಾಹಿತಿ, ಈತ ಮತಾಂತರದ ದಂಧೆ ನಡೆಸ್ತಾ ಇದ್ದ, ಕೆಲವರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದ. ನೀವೇನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಈ ಚಿನ್ನಯ್ಯ ಇದ್ದ ಊರು ಚಿಕ್ಕರಸನಪಾಳ್ಯ. ಅಲ್ಲಿ ಬಹುತೇಕ 90% ಮನೆಗಳಲ್ಲಿರ್ತಕ್ಕಂಥ ಜನರನ್ನ ಮತಾಂತರ ಮಾಡಿ ಆಗಿದೆ. ಈತನ ಮನೆಯಲ್ಲಿ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟ ದೇವರ ಫೋಟೋಗಳ ಜೊತೆ ಜೊತೆಯಲ್ಲೇ ಯೇಸು ಕ್ರಿಸ್ತನ ಫೋಟೋ ಕೂಡ ಕಾಣಿಸ್ಕೊಂಡಿದೆ. ಇದರ ಬಗ್ಗೆ ನೇರ ನೇರವಾಗಿ ಚಿನ್ನಯ್ಯನ ಪತ್ನಿಯನ್ನ ಕೇಳಿದಾಗ ನಾವು ಮತಾಂತರ ಆಗೇ ಇಲ್ಲ ಅಂತ ಹೇಳಿ ಆಕೆ ಸುಳ್ಳು ಹೇಳೋ ಪ್ರಯತ್ನವನ್ನ ಮಾಡಿದ್ದಾಳೆ. ಈ ಮುಸುಕುದಾರಿ ಚಿನ್ನಯ್ಯನ ಹಿನ್ನೆಲೆ ಏನ್ ಗೊತ್ತಾ? ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಗಳು ಹಾಗೆ ದಾಖಲೆ. ಈ ಮುಸುಕುದಾರಿ ಚಿನ್ನಯ್ಯನ ವೋಟರ್ ಐಡಿ ಲಭ್ಯವಾಗಿದೆ. ವೋಟರ್ ಐಡಿಯಲ್ಲಿ ಚಿನ್ನಯ್ಯನ ಸಂಪೂರ್ಣ ವಿವರ ಪತ್ತೆಯಾಗಿದೆ. ಚಿನ್ನಯ್ಯನ ಪತ್ನಿಯ ಹೆಸರು, ವಿವರ ಎಲ್ಲವೂ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇರೋದು ಈ ಚಿನ್ನಯ್ಯನ ವೋಟರ್ ಐಡಿಯ ಡೀಟೇಲ್ಸ್. ಇದೊಂದು ದಾಖಲೆಯನ್ನ ಹಿಡ್ಕೊಂಡೇನೆ ರಿಪಬ್ಲಿಕ್ ಕನ್ನಡ ಈತನ ಜಾಡನ್ನ ಪತ್ತೆ ಹಚ್ಚಲಿಕ್ಕೆ ಪ್ರಾರಂಭ ಮಾಡ್ತು. ಈತನ ಗ್ರಾಮ, ಆ ಗ್ರಾಮದಲ್ಲಿ ಇರುವಂತಹ ಪರಿಸ್ಥಿತಿ, ಇದೆಲ್ಲದರ ವಿವರವನ್ನ ಪಡೆದುಕೊಂಡು ರಿಪಬ್ಲಿಕ್ ಕನ್ನಡ ನಿಮ್ಮ ಮುಂದೆ ಇಟ್ಟಿದೆ. ಚಿನ್ನಯ್ಯ ಹಾಗೆ ಆತನ ಪತ್ನಿ ಇಬ್ಬರಿಗೆ ಸಂಬಂಧಪಟ್ಟ ದಾಖಲೆಯೂ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ಈತನ ಪತ್ನಿಯ ವೋಟರ್ ಐಡಿಯ ಡೀಟೇಲ್ಸ್ ಅನ್ನ ಪಡೆದುಕೊಂಡು ಆ ಅಡ್ರೆಸ್ ಹೋಗಿ ನಿಜವಾಗ್ಲೂ ಚಿನ್ನಯ್ಯನ ಅಸಲಿಯತೆ ಏನು ಅಂತ ಗಮನಿಸಿದಾಗ್ಲೇ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾದ ಮಾಹಿತಿ, ಈತ ಮತಾಂತರದ ದಂಧೆ ನಡೆಸ್ತಾ ಇದ್ದ, ಕೆಲವರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದ. ನೀವೇನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಈ ಚಿನ್ನಯ್ಯ ಇದ್ದ ಊರು ಚಿಕ್ಕರಸನಪಾಳ್ಯ. ಅಲ್ಲಿ ಬಹುತೇಕ 90% ಮನೆಗಳಲ್ಲಿರ್ತಕ್ಕಂಥ ಜನರನ್ನ ಮತಾಂತರ ಮಾಡಿ ಆಗಿದೆ. ಈತನ ಮನೆಯಲ್ಲಿ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟ ದೇವರ ಫೋಟೋಗಳ ಜೊತೆ ಜೊತೆಯಲ್ಲೇ ಯೇಸು ಕ್ರಿಸ್ತನ ಫೋಟೋ ಕೂಡ ಕಾಣಿಸ್ಕೊಂಡಿದೆ. ಇದರ ಬಗ್ಗೆ ನೇರ ನೇರವಾಗಿ ಚಿನ್ನಯ್ಯನ ಪತ್ನಿಯನ್ನ ಕೇಳಿದಾಗ ನಾವು ಮತಾಂತರ ಆಗೇ ಇಲ್ಲ ಅಂತ ಹೇಳಿ ಆಕೆ ಸುಳ್ಳು ಹೇಳೋ ಪ್ರಯತ್ನವನ್ನ ಮಾಡಿದ್ದಾಳೆ. ಈ ಮುಸುಕುದಾರಿ ಚಿನ್ನಯ್ಯನ ಹಿನ್ನೆಲೆ ಏನ್ ಗೊತ್ತಾ? ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಚಿನ್ನಯ್ಯನ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಗಳು ಹಾಗೆ ದಾಖಲೆ. ಈ ಮುಸುಕುದಾರಿ ಚಿನ್ನಯ್ಯನ ವೋಟರ್ ಐಡಿ ಲಭ್ಯವಾಗಿದೆ. ವೋಟರ್ ಐಡಿಯಲ್ಲಿ ಚಿನ್ನಯ್ಯನ ಸಂಪೂರ್ಣ ವಿವರ ಪತ್ತೆಯಾಗಿದೆ. ಚಿನ್ನಯ್ಯನ ಪತ್ನಿಯ ಹೆಸರು, ವಿವರ ಎಲ್ಲವೂ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇರೋದು ಈ ಚಿನ್ನಯ್ಯನ ವೋಟರ್ ಐಡಿಯ ಡೀಟೇಲ್ಸ್. ಇದೊಂದು ದಾಖಲೆಯನ್ನ ಹಿಡ್ಕೊಂಡೇನೆ ರಿಪಬ್ಲಿಕ್ ಕನ್ನಡ ಈತನ ಜಾಡನ್ನ ಪತ್ತೆ ಹಚ್ಚಲಿಕ್ಕೆ ಪ್ರಾರಂಭ ಮಾಡ್ತು. ಈತನ ಗ್ರಾಮ, ಆ ಗ್ರಾಮದಲ್ಲಿ ಇರುವಂತಹ ಪರಿಸ್ಥಿತಿ, ಇದೆಲ್ಲದರ ವಿವರವನ್ನ ಪಡೆದುಕೊಂಡು ರಿಪಬ್ಲಿಕ್ ಕನ್ನಡ ನಿಮ್ಮ ಮುಂದೆ ಇಟ್ಟಿದೆ. ಚಿನ್ನಯ್ಯ ಹಾಗೆ ಆತನ ಪತ್ನಿ ಇಬ್ಬರಿಗೆ ಸಂಬಂಧಪಟ್ಟ ದಾಖಲೆಯೂ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ಈತನ ಪತ್ನಿಯ ವೋಟರ್ ಐಡಿಯ ಡೀಟೇಲ್ಸ್ ಅನ್ನ ಪಡೆದುಕೊಂಡು ಆ ಅಡ್ರೆಸ್ ಹೋಗಿ ನಿಜವಾಗ್ಲೂ ಚಿನ್ನಯ್ಯನ ಅಸಲಿಯತೆ ಏನು ಅಂತ ಗಮನಿಸಿದಾಗ್ಲೇ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾದ ಮಾಹಿತಿ, ಈತ ಮತಾಂತರದ ದಂಧೆ ನಡೆಸ್ತಾ ಇದ್ದ, ಕೆಲವರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದ. ನೀವೇನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಈ ಚಿನ್ನಯ್ಯ ಇದ್ದ ಊರು ಚಿಕ್ಕರಸನಪಾಳ್ಯ. ಅಲ್ಲಿ ಬಹುತೇಕ 90% ಮನೆಗಳಲ್ಲಿರ್ತಕ್ಕಂಥ ಜನರನ್ನ ಮತಾಂತರ ಮಾಡಿ ಆಗಿದೆ. ಈತನ ಮನೆಯಲ್ಲಿ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟ ದೇವರ ಫೋಟೋಗಳ ಜೊತೆ ಜೊತೆಯಲ್ಲೇ ಯೇಸು ಕ್ರಿಸ್ತನ ಫೋಟೋ ಕೂಡ ಕಾಣಿಸ್ಕೊಂಡಿದೆ. ಇದರ ಬಗ್ಗೆ ನೇರ ನೇರವಾಗಿ ಚಿನ್ನಯ್ಯನ ಪತ್ನಿಯನ್ನ ಕೇಳಿದಾಗ ನಾವು ಮತಾಂತರ ಆಗೇ ಇಲ್ಲ ಅಂತ ಹೇಳಿ ಆಕೆ ಸುಳ್ಳು ಹೇಳೋ ಪ್ರಯತ್ನವನ್ನ ಮಾಡಿದ್ದಾಳೆ.